ಎಲ್ಲ ಕರ್ನಾಟಕ ಮಂದಿ ನಮಸ್ಕಾರ ರೀ. ನಾನೀಗ ಮತ್ತೊಂದು ವಿಡಿಯೋ ಮಾಡತೇನೆ ರೀ. ಈಗ ಸೆಕೆಂಡ್ ವಿಡಿಯೋ. ನಾ ಮೊನ್ನೆ ಇದ್ದಿದ್ನಲ್ರಿ, ಆ ರೂಮಿಂದ್ರ ಮತ್ತೆ ಇಲ್ಲಿ ಬ್ಯಾರೆ ರೂಮ್ ಹಾಕ್ಯಾರ ರೀ. ಯಾಕಂದ್ರೆ ಅದು ರೂಮ್ ಒಳಗೆ ಮತ್ತೆ ಅಲ್ಲಿ ಜಾಸ್ತಿ ಜಾಸ್ತಿ ಮಂದಿ ಇದ್ದಾರ ಬಂದಾರ ಇಲ್ಲಿ. ಅದ್ರ ಸಂಬಂಧ ಇಲ್ಲಿ ಒಂದು ಸಣ್ಣ ರೂಮ್ ಕೊಟ್ಟಾರ ನಮ್ಗೀಗ. ಯಾಕಂದ್ರೆ ಈಗ ಒಂದು 2, 3, 4 ದಿವ್ಸದಿಂದ ಲಾಗ್ ಮಾಡೋಕ್ಕಾಗಿಲ್ಲ ರೀ. ಯಾಕಂದ್ರೆ ಏನು ಅಷ್ಟೊಂದು ಏನು ಕಂಟೆಂಟ್ ಇದ್ದಿದ್ದಿಲ್ಲ ರೀ, ಅದ್ರ ಸಂಬಂಧ ಮಾಡಿಲ್ಲ ರೀ. ಇವತ್ತು ಊರಿಗೆ ಹೋಗ್ಬೇಕ್ರಿ, ಅದ್ರ ಸಂಬಂಧ ಸ್ವಲ್ಪ ಲಾಗ್ ಮಾಡಕ್ಕಂತ ಮಾಡೀನಿ ಇವತ್ತು. ಇವತ್ತು ಕೆಲಸ ಭಾಳ ಐತ್ರಿ. ಈಗ 4 ದಿವ್ಸದಿಂದ ಏನು ಕೆಲಸ ಆಗಿಲ್ಲ ರೀ. ಇವತ್ತು ಭಾಳ ಕೆಲಸ ಐತ್ರಿ. ಇವತ್ತು ಲಗು ಹೋಗ್ಬೇಕ್ರಿ. ಈಗ ನಾನು ಉಪ್ಪಿಟ್ಟು ಮಾಡ್ಬೇಕ್ರಿ. ಈಗ ಉಪ್ಪಿಟ್ಟು ಮಾಡೋಕ್ಕೆಲ್ಲ ತಯಾರು ಮಾಡ್ಕೊಂಡೇನಿ ರೀ. ನೋಡ್ರಿ ಇಲ್ಲಿ ಈಗ ದಬ್ರಿ ಇಟ್ಟು ಉಪ್ಪಿಟ್ಟು ಮಾಡೋದು ಒಂದೇ ಬೇಕ್ರಿ ಈಗ. ಬರ್ರಿ, ಈಗ ಉಪ್ಪಿಟ್ಟು ಮಾಡಿ ಸಿಗ್ತಾನಂತ. ಲಗು ನಾಷ್ಟ ಮಾಡಕ್ಕೆ ಟೈಮ್ ಆಗೈತಿ, ಲಗು ಹೋಗ್ಬೇಕ್ರಿ ಈಗ. ಯಾಕಂದ್ರೆ ಭಾಳ ಟೈಮ್ ಆಗೈತಿ. ನಾಷ್ಟ ಮಾಡಿ ಸಿಗ್ತೇನೆ ರೀ. ಈಗ ರೀ ಉಪ್ಪಿಟ್ಟು ರೆಡಿ ಯಾಕೆ ಮಂತ್ರಿ ನೋಡ್ರಿ. ಈಗ ರವಾನು ಹುರ್ಕೊಂಡು ಇಟ್ಟೇನ್ರಿ. ಇದು ಕುದಿ ಆತತ್ರಿ. ಈಗ ನಂಗೆ ಟೈಮು ಭಾಳ ಇಲ್ರಿ, ಯಾಕಂದ್ರೆ ಭಾಳ ಟೈಮ್ ಆಗೈತ್ರಿ ಇವತ್ತು. ಇವತ್ತು ಕೆಲಸ ಭಾಳ ಐತ್ರಿ. ಲಗು ಲಗು ಹೋಗ್ತ್ರಿ, ಲಗು ನಾಷ್ಟ ಮಾಡಿ ಲಗು ಹೋಗೋಣಂತೆ. ಬರ್ರಿ, ಅದು ಭಾಳ ಕುದಿ ಆತತ್ರಿ. ನೀ ರವೆ ಹಾಕಿ ಉಪ್ಪಿಟ್ಟು ಮಾಡ್ಬಿಡೋಣಂತೆ, ಹೋಗೋಣಂತೆ. ಹಿಂಗಾಗೈತೆ ನೋಡ್ರಿ ಉಪ್ಪಿಟ್ಟು, ನಮ್ಮ ಉಪ್ಪಿಟ್ಟು, ಬ್ಯಾಚುಲರ್ ಉಪ್ಪಿಟ್ಟು. ಈಗ ಲಘು ಲಘು ನಾಷ್ಟ ಮಾಡ್ರಿ, ಬಿಲ್ಡಿಂಗ್ ಮ್ಯಾಗ ಹೋಗ್ತೀರಿ ಲಘು ಲಘು, ಯಾಕಂದ್ರೆ ಭಾಳ ಕೆಲಸ ಐತ್ರಿ. ಸಿಗ್ತೀನಿ ರೀ ಆಮ್ಯಾಗ. ಇವತ್ತು ಊರಿಗೆ ಒಂದು ಹೋಗ್ತೀರಿ. ಹಾಂ, ಸಿಗ್ತೀನಿ ರೀ, ಆತೋರಿ ಆಮ್ಯಾಗ. ಈಗ ನಾನೀಗ ಬಿಲ್ಡಿಂಗ್ ಮ್ಯಾಗ ಬಂದೇನ್ರಿ. ಇಲ್ಲೇ ಇಲ್ಲೆಲ್ಲ ನೀರು ಗೀರೆಲ್ಲ ಹೊಡ್ಯಾತನ್ರಿ. ನೀರು ಗೀರು ಹೊಡೆದು ಇನ್ನೊಬ್ರು ಲೇಬರ್ ಬರ್ತೇನೆ ಅಂದಾರ್ರಿ, ಅವ್ರು ಇನ್ನೂ ಬಂದಿಲ್ಲ ರೀ. ಅವ್ರು ಇಲ್ಲಿ ಯಾರೋ ಬರ್ತೇನೆ ಅಂದಾರ ಲೇಬರ್. ಅವ್ರು ಬಂದಂದ್ರೆ ನಮ್ಮ ಇದು ಹಾಕು ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಸ್ಟಾರ್ಟ್ ಮಾಡಿದ್ಮ್ಯಾಲೆ ಲಘು ಮುಗಿಸ್ಕೊಂಡು ನಾನು ಇವತ್ತು ಊರಿಗೆ ಹೋಗ್ಬೇಕ್ರಿ. ನಾಳೆಗೆ ಅದು ಗಣಪನ ನಮ್ಮ ಮನ್ಯಾಗ ಇಡ್ಬೇಕ್ರಿ. ಅದ್ರ ಸಂಬಂಧ ಲಘು ಲಘು ನಾನು ಇವತ್ತು ಹೋಗಿ ಇನ್ನೂ ಡೆಕೋರೇಷನ್ ಅದು ಮಾಡ್ಬೇಕಲ್ರಿ, ಇನ್ನೂ ಸಾರ್ಸೋದು ಮಾಡ್ಬೇಕ್ರಿ. ಆ ಸಂಬಂಧ ಸ್ವಲ್ಪ ಲಘು ಲಘು ಹೋಗ್ಬೇಕಂತ ಐತ್ರಿ. ನೋಡ್ರಿ, ಇದು ಕೆಲಸ ಮುಗಿಸ್ಬಿಟ್ಟೇನು ಹೋಗ್ಬೇಕಂತ ಐತ್ರಿ. ನೋಡ್ರಿ ಏನಾಗತ್ತೆ. ಇದು 3 ದಿವಸ ಆತು ನೋಡ್ರಿ. ಇವತ್ತು ಬಿದ್ದೈತಿ ಬಿಸಿಲು. ಇವತ್ತು ಹಂಗೆ ಭಾಳ ಬಿದ್ದೈತಿ. ಲಘು ಹಿಂಗೆ ಬಿಸಿಲು ಬಿದ್ದರೆ ಭಾಳ ಚಲೋ ಆಕತಿ ನಮ್ದು. ಲಘು ಲಘು ಒಣಗ್ತಂದ್ರೆ ಲಘು ಲಘು ಕೆಲಸ ಲಘು ಲಘು ಸ್ಟಾರ್ಟ್ ಲಘು ಲಘು ಹೊಕ್ಕತ್ರಿ. ಇದು ನೋಡ್ರಿ ಇಲ್ಲಿ ಬಿಲ್ಡಿಂಗ್. ಇವಾಗ ನೋಡ್ರಿ ಬಿಲ್ಡಿಂಗ್ ವರ್ಕ್. ಇನ್ನೂ ಇಲ್ಲಿ ಬಿಲ್ಡಿಂಗ್ ವರ್ಕ್ ಭಾಳ ಅದಾವ್ರಿ ಇಲ್ಲಿ. ಇಲ್ಲೇ ಐತೆ ನೋಡ್ರಿ.
ಇದನ್ನ ಮೊದ್ಲೇಕ ಮಾಡಿದ್ವಿ ರೀ. ಇದನ್ನ ಮೊದ್ಲೇಕ ಮಾಡಿ ಮತ್ತು ಇದನ್ನು ಮಾಡೀವ್ರಿ. ಇದನ್ನು ಅದ್ರ ಮ್ಯಾಗ ಮತ್ತೆ ಕಾಂಕ್ರೀಟ್ ಹಾಕ್ಯಾರ. ಈಗ ಇದು ಮಾಡಿದ್ದೈತ್ರಿ. ಇದನ್ನು ಇನ್ನೂ ಒಂದು ಕೋಟಿಂಗ್, ಇನ್ನೂ ಒಂದು ಕೋಟ್ ಬಾಕಿ ಐತ್ರಿ ಇದು. ಇನ್ನು ಇದ್ರ ಮಾಡಕ್ರಿ, ಅದ್ರ ಮ್ಯಾಗ ಮಾಡೈತ್ರಿ. ಅದ್ರ ಮ್ಯಾಗ ಇನ್ನು ಈಗ ಇದ್ರ ಒಂದು ಬಾಕಿ ಐತ್ರಿ. ಈಗ ಇಲ್ಲಿ ಮಾಡೈತ್ರಿ. ಇಲ್ಲಿ ಇದೈತ್ರಿ, ಇದನ್ನು ಮಾಡ್ತೀರಿ. ಎಲ್ಲ ಸರೌಂಡಿಂಗ್ ಭಾಳ ದೊಡ್ಡ ಐತ್ರಿ ಇದು. ಇದನ್ನು ಮಾಡ್ರಿ. ಈಗ ಅದನ್ನು ಮುಗಿಸೈತ್ರಿ. ಇದಿಷ್ಟು ಆತಂದ್ರೆ ಸ್ವಲ್ಪ ಅರ್ಧ ಕೆಲಸ ಮುಗ್ದಂಗೆ ಆಗತ್ತೆ ರೀ ಇಲ್ಲಿ. ಇವಾಗ ನೋಡ್ರಿ ಬಿಲ್ಡಿಂಗ್ ಇಲ್ಲಿ ಇದಕ್ಕಂತಾರೆ ನೋಡ್ರಿ, ಸ್ಪೋರ್ಟ್ಸ್ ಕ್ಲಬ್ ಅಂತೀರಿ ಇದು. ಹುಬ್ಬಳ್ಳಿ ಲೋಯನಾಗದ ರೀ. ಹಾಂ, ಮತ್ತು ಸಿಗ್ತೀನಿ ರೀ. ಕೆಲಸ ಸಾಲ ಮುಗಿಸ್ಕೊಂಡೆ ಲಗು ಲಗು. ಈಗ ಲಗು ಲಗು ಟೈಮ್ ಭಾಳ ಆಗೈತೆ ರೀ. ಲಗು ಲಗು ಹೋಗ್ಬೇಕ್ರಿ ಈಗ. ಸಿಗ್ತೀನಿ ರೀ ಆಮ್ಯಾಗ. ಈಗ ರೀ ನಮ್ಮ ಕೆಲಸ ಈಗ ಅಷ್ಟಕ್ಕರ ಇಲ್ಲಿ ಇಷ್ಟು ಮುಗತ್ರಿ. ಈಗ ಇಷ್ಟು ಮುಗಿಸಿ ಈಗ ಕೆಮಿಕಲ್ ಮಿಕ್ಸ್ ಮಾಡ್ಕೋತೇವೆ ರೀ. ಕೆಮಿಕಲ್ ಮಿಕ್ಸ್ ಮಾಡ್ಕೊಂಡು ಈಗ ಕೆಲಸ ಮತ್ತೆ ಸ್ಟಾರ್ಟ್ ಹೋಗ್ರಿ. ಮುಗೀತ್ರಿ. ಈಗ ಟೈಮ್ 11 ಗಂಟೆ ಆತ್ರಿ. ಮುಗೀತ್ರಿ ಇನ್ನೊಂದು ತಾಸ್ನ್ಯಾಗ. ಒಂದು ತಾಸ್ನ್ಯಾಗ ಮುಗಿಸ್ಕೊಂಡು ಇದು ಕೋಟಿಂಗ್ ಗಿಟಿಂಗ್ ಹೊಡಿ ಅಂತ ನೋಡಕ್ರಿ. ಕೋಟಿಂಗ್ ಗಿಟಿಂಗ್ ಮುಗಿಸ್ಕೊಂಡು ಇವತ್ತು ಊರಿಗೆ ಹೋಗ್ಬೇಕ್ರಿಪ್ಪ. ಇವತ್ತು ವಿಡಿಯೋ ಮಾಡೋಕೆ ಆಗಲ್ಲ ರೀ, ಯಾಕಂದ್ರೆ ಭಾಳ ಟೈಮ್ ಭಾಳ ಕಮ್ಮಿ ಐತಿ. ಲಗು ಲಗು ಮುಗಿಸ್ಬೇಕಾಯ್ತು. ಸಿಗ್ತೀನಿ ರೀ ಆಮ್ಯಾಗ. ಎಲ್ಲ ಮುಗಿಸ್ಬೇಕು ಲಗು ಲಗು. ಸಿಗ್ತೇನೆ ರೀ. ಈಗ ರೀ ಎಲ್ಲ ಮುಗೀತ್ರಿ. ಇದು ಕೆಲ್ಸದ್ದು ಎಲ್ಲ ಮುಗೀತು ನೋಡ್ರಿ. ಇದು ಆ ಕಡೆಯಿಂದ ಎಲ್ಲ ಮುಗತ್ರಿ. ಈಗ ಏನಿಲ್ರಿ, ಈಗ ಇದು ಕೋಟಿಂಗ್ ಒಂದು ಹೊಡಿಬೇಕ್ರಿ. ಕೋಟಿಂಗ್ ಒಂದು ಹೊಡೆದು ಊರ ಕಡೆ ಹೋಗ್ಬೇಕ್ರಿ. ಏನ ಈಗ ನೋಡಕ್ರಿ, ಅದು ಸೈಡಿಗೆ ಹಚ್ಚಂದ್ರೆ ಇನ್ನೂ ಟೈಮ್ ಹಿಡಿತೈತ್ರಿ. ಅದು ಸೈಡಿಗೆ ಇದು ಇದೈತಲ್ರಿ, ಇದು ಐತ್ರಿ. ಇದಕ್ಕೆ ಇಲ್ಲಿ ಮ್ಯಾಗ ಬರತ್ತೆ ರೀ. ಇಲ್ಲಿ ಇದು ಇಲ್ಲಿ ಮಟ್ಟ ಹಚ್ಚಿದ್ರೆ ಹಚ್ಚೋದು ಐತ್ರಿ. ಅದು ನೋಡ್ಬೇಕ್ರಿ. ಈಗ ಮುಂದಿನ ಸತ ಹಚ್ತಾರೋ ಅದು ಗೊತ್ತಿಲ್ಲ ರೀ. ಅದು ನೋಡ್ರಿ, ಅದನ್ನ ಹಾಕೊಂಡು ಮಾಡಕ್ರಿ. ನೋಡ್ರಿ ಹೆಂಗದ ನಮ್ಮ ಬೂಟ್. ಇದಂಕ್ರಿ ಇವತ್ತಿಗೆ ಮುಗೀತ್ರಿ ಈಗ. ಇನ್ನೇನು ನೀರು ಖಾಲಿ ಆಗ್ಯಾವ್ರಿ. ಈಗ ನೀರನ್ನು ತೊಗೊಂಬರಕ್ಕೆ ಹೋಗ್ಯಾರ ಒಬ್ರು ಇಲ್ಲಿ ಲೇಬರ್. ಈಗ ನೋಡ್ರಿ, ನೀರು ತೊಗೊಂಬರ್ತಾನಂತ ಹೇಳ್ಯಾನ್ರಿ, ನೋಡ್ರಿ. ಪೈಪ್ ಐತ್ರಿ, ಪೈಪ್ ಜಗ್. ಈಗ ರೀ ಎಲ್ಲ ಕೆಲಸ ಮುಗಿಸ್ಕೊಂಬಂತ್ರಿ. ಈಗ ಊಟಕ್ಕೆ ಹೊಂಟೇನಿ ರೀ. ಹೋಗಿ ಸ್ವಲ್ಪ ಅಂಗಡಿಗೆ ಹೋಗಿ ಮೊಸರು ಪ್ಯಾಕೆಟ್ ತೊಗೊಂಬಂದು ಊಟ ಮಾಡ್ಕೊಂಡ್ ತೊಗೊಂಡ್ರಿ. ಸಿಗುನ್ರಿ ಆಮ್ಯಾಗ. ಈಗ ರೀ ರೂಮಿಗೆ ಬಂದೇನಿ ರೀ. ಮೊಸರು ಪ್ಯಾಕೆಟ್ ತೊಗೊಂಡು ನಾವೆಲ್ಲ ಊಟ ಮಾಡಿ ಮುಕ್ಕೋತೀನಿ ರೀ. ಭಾಳ ಬೈ ಹೊತ್ತು ಭಾಳ ಇದಾಗತ್ತೆ ರೀ. ಸ್ವಲ್ಪ ಮುಕ್ಕೊಂಡು ಮತ್ತೆ ಹೋಗಿ ಮತ್ತೆ ಸ್ಟಾರ್ಟ್ ಮಾಡ್ತೀರಿ. ಈಗ ಬರ್ರಿ, ಊಟ ಲಗು ಊಟ ಮಾಡಿ ಹೋಗೋಣಂತ ಮತ್ತೆ. ಈಗ ರೀ ಕೆಲಸ ಇಷ್ಟು ಮುಗತ್ರಿ. ಈಗ ಇಷ್ಟು ಕೆಲಸ ಮುಗತಿ. ಈಗ ಎಲ್ಲ ಈಗ ಸಾಮಾನು ತೊಗೊಂಡು ನಮ್ಮ ಸರ್ ಮನೆಗೆ ಹೋಗ್ರಿ ಈಗ. ಮತ್ತು ನಾವು ಇನ್ನು ಊರಿಗೆ ಹೋಗೋದು ನಾಳೆ ಬಿತ್ತು ನೋಡ್ರಿ. ಮತ್ತೀಗ ನಾಳೆ ಹೋಗೋದಾಕೈತಿ ಮತ್ತೇನು.
ಈ ಲಗು ಲಗು ಆಟೋ ತೊಗೋಕ್ರಿ, ಆಟೋ ತೊಗೊಂಡು ಲಗು ಲಗು ಹೋಗ್ಬೇಕ್ರಿ. ಇನ್ನು ಸಾಮಾನೆಲ್ಲ ತೊಗೊಂಡು ಮತ್ತೆ ಅಲ್ಲಿ ಹೋಗ್ಬೇಕ್ರಿ ಈಗ. ಸಿಗೋಣಂತವ್ರಿ ಆಮ್ಯಾಗ. ಈಗ ಅಲ್ಲಿ ಸಾಮಾನೆಲ್ಲ ತೊಗೊಂಬತ್ರಿ. ಈಗ ರೂಮಿಗೆ ಬಂದೆ, ಇಲ್ಲಿ ನಮ್ಮ ಸರ್ ಮನೆಗೆ ಬಂದೇನಿ ರೀ. ಈಗ ಊಟ ಎಲ್ಲ ಆಗೈತೆ ರೀ. ಸಾಮಾನೆಲ್ಲ ತೊಗೊಂಬಂದು ನಾಳೆ ನಾಳೆ ಊರಿಗೆ ಹೋಗ್ರಿ ಈಗ. ನಾಳೆ ಸ್ವಲ್ಪ ಲಗುನ ಎದ್ದು ಹೋಗೋಣಂತ. ಇದನ್ನ ಈಗ ವ್ಲಾಗ್ ಎಂಡ್ ಮಾಡತ್ತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ.